ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. SJ ಚಾನಲ್ಗೆ ಸ್ವಾಗತ. ಇವತ್ತು ತುಂಬ ಸುಲಭವಾಗಿ ಪಾಸ್ತಾ ಯಾವ ರೀತಿ ಮಾಡೋದು ನೋಡೋಣ, ಕೇವಲ 10 ನಿಮಿಷದಲ್ಲಿ. ನಾವಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಪಾಸ್ತಾವನ್ನು ತೆಗೆದುಕೊಂಡಿದ್ದೇವೆ. ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕಾಯಿಸಬೇಕು. ಚೆನ್ನಾಗಿ ಕುದಿ ಬಂದ ನಂತರ ಅದರಲ್ಲಿ ಪಾಸ್ತಾವನ್ನು ಹಾಕಬೇಕು. ಪಾಸ್ತಾ ಹಾಕಿದ ನಂತರ ಅದರಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು, 2 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಆಗಾಗ ಇದನ್ನು ಕಲಸುತ್ತಿರಬೇಕು. ನಂತರ ಪಕ್ಕದಲ್ಲೇ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದರಲ್ಲಿ ಸಣ್ಣಗೆ ಹೆಚ್ಚಿರುವ ಬೆಳ್ಳುಳ್ಳಿಯನ್ನು ಸಹ ಹಾಕಬೇಕು. ನಂತರ 2 ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸಹ ಹಾಕಬೇಕು. ಹಾಕಿ ಕಲಸಿ. ಕಲಸಿದ ನಂತರ ಅದರಲ್ಲಿ ಸಣ್ಣಗೆ ಹೆಚ್ಚಿರುವ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮನ್ನು ಸಹ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಸಬೇಕು. ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಹಾಕಿ ಕಲಸಬೇಕು. ಆಗಾಗ ಪಕ್ಕದಲ್ಲಿ ಬೇಯಿಸುತ್ತಿರುವ ಪಾಸ್ತಾವನ್ನು ಕಲಸುತ್ತಿರಬೇಕು. ಕಲಸಿದ ನಂತರ ಇದರಲ್ಲಿ ದೊಡ್ಡ ಗಾತ್ರದ 2 ಟೊಮೊಟೊವನ್ನು ಸಹ, ಸಣ್ಣಗೆ ಹೆಚ್ಚಿರುವ ಟೊಮೊಟೊವನ್ನು ಸಹ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಸಬೇಕು. ನಂತರ ಇದರಲ್ಲಿ 1 ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರನ್ನು ಸಹ ಹಾಕಬೇಕು. ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ನಂತರ ಮಸಾಲ ಮ್ಯಾಗಿಯನ್ನು ಸಹ ಹಾಕಬೇಕು. ಮ್ಯಾಗಿ ಮಸಾಲ ಇಲ್ಲವಾದಲ್ಲಿ ಅದರಲ್ಲಿ 1ರಿಂದ 1.5 ಚಮಚ ಆಗುವಷ್ಟು ಗರಂ ಮಸಾಲವನ್ನು ಸಹ ಎರಡರಲ್ಲಿ ಒಂದು ಯಾವುದಾದರೂ ಹಾಕಬಹುದು. ಕಲಸಿದ ನಂತರ ಅದರಲ್ಲಿ 2 ಟೇಬಲ್ ಸ್ಪೂನ್ ಟೊಮೊಟೊ ಸಾಸನ್ನು ಸಹ ಹಾಕಬೇಕು.
ನಂತರ 1 table spoon green chilli sauce ಇದನ್ನು ಸಹ ಹಾಕಿ ಚೆನ್ನಾಗಿ ಕಲಸಬೇಕು. ಅಷ್ಟರಲ್ಲಿ ಪಾಸ್ತಾ ಕೂಡ ಬೆಂದಿರುತ್ತೆ. ನೀರನ್ನು ತೆಗೆದು ನಾವು ಮಸಾಲ ಮಾಡುತ್ತಿರುವುದರಲ್ಲಿ ಪಾಸ್ತಾವನ್ನು ಸಹ ಹಾಕಬೇಕು. ಹಾಕಿ ಚೆನ್ನಾಗಿ ಕಲಸಬೇಕು. ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಂತರ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಬೇಕು. ಹಾಕಿದ ನಂತರ ಪಾಸ್ತಾ ರೆಡಿಯಾಗಿದೆ. Thank you for watching friends.